ಹಲೋ, ಯಾರಿದ್ದೀರಾ? ಏನಾಗೈತೆ ಇದು ಫೋನು ಹೆಂಗೆಂಗೋ ಬರ್ತೈತಲ್ಲ. ಯಾರಿದ್ದೀರಾ ಕಮೆಂಟ್ ಹಾಕಿ. ಪಿನ್ ಥರ ಬೇಗ ಸಿಲ್ವರ್ ಪ್ಲೇಟ್ ಬಟನ್ ಬರಲಿ. ಏ ಭುವನ್, ಎಲ್ಲಿ ಬರುತ್ತೆ? ಏನ್ ಬರ್ತಾ ಇದೆ ಲೈವು? ಸ್ಟ್ರೈಟ್ ಆಗಿ ಬರ್ತಾ ಇತ್ತಾ ಇಲ್ಲ ನಾವು ವಿಡಿಯೋ ಮಾಡ್ತೀವಲ್ಲ ಆ ಥರ ಬರ್ತಾ ಇತ್ತಾ? ಅದೇನ್ ಬರ್ತೈತೆ ಅಂತ ನಂಗೂ ಕಾಣಿಸ್ತಾ ಇಲ್ಲ. ಭುವನ್ ಎಲ್ಲಿ ಹೋದೆ? ಮೆಸೇಜೇ ಕಾಣಿಸ್ತಾ ಇಲ್ಲ. ಅಡ್ಡ ಬರ್ತಾ ಇದೆ ವಿಡಿಯೋ. ಕೆಳಗಡೆ ಕಮೆಂಟ್ ಬರ್ತಾ ಇದೆಯಾ? ಆಡ್ಸ್ ಬಂತಾ? ಈ ತರ ಮಾಡಿದ್ರೆ ಆಡ್ಸ್ ಬರುತ್ತೆ ಅಂತ ಹೇಳಿದ್ರು. ಆಡ್ಸ್ ಬಂತ ಭುವನ್ ಬ್ರದರ್? ಬರ್ಲಿಲ್ಲ, ಹೌದಾ? ಅದ್ರದ್ದು ಏನಂತ ನಂಗೂ ಗೊತ್ತಿಲ್ಲ. ಅದು ಏನೋ ಒಂದಿತ್ತು, ಅದು ಒತ್ತೆ ಅದು ಹಿಂಗ್ ಬತ್ತು. ಅರೆ ಮೆಸೇಜ್ ಹೋಗುತ್ತೆ ಬರುತ್ತೆ ಏನು ಅಂತ ನನ್ಗೂ ಅರ್ಥ ಆಗ್ತಾ ಇಲ್ಲ. ಊಟ ಆಯ್ತಾ ಭುವನ್ ಬ್ರದರ್? ಏನ್ ಊಟ ಮಾಡಿದ್ರಿ? ಊಟ ಊಟ ಮಾಡಿಲ್ಲ ಭುವನ್ ಬ್ರದರ್, ಇವತ್ತು ಊಟ ಮಾಡಿಲ್ಲ. ನಿಮ್ದಾಯ್ತಾ? ನಿಂದು ಯಾರು ದಿನೇಶ್ ಬ್ರದರ್ ಹೇಳಿದ್ರಲ್ಲ ನಿಮ್ದು ಇದಾಗೈತೆ ಅಂತ, ಏನೋ ಆಗೈತೆ ಅಂದ್ರು. ಇದು ಮೋನ್.